ನಮಸ್ಕಾರ, ನೀವು ನೋಡ್ತಾ ಇರೋದು GAUTAMI news Karnataka. ವಿಜಯಪುರದಲ್ಲಿ ಪಂಚಮಸಾಲಿ ಜಗದ್ಗುರು ಬಸವಜಯಮೃತ್ಯೂಂಜಯ ಸ್ವಾಮಿಜಿ ಮಾತನಾಡುತ್ತಾ, ಯತ್ನಾಳ್ ಹೊಸ ಪಕ್ಷ ಕಟ್ಟಿದರೆ ಬೆಂಬಲವಿದೆ, ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೆ ಉತ್ತರ ಕರ್ನಾಟಕಾದ್ಯಂತ ಸಹಕಾರ ಎಂದರು. ಇನ್ನು ಯತ್ನಾಳ್ಗೆ ಪಂಚಮಸಾಲಿ ಶ್ರೀ ಬೆಂಬಲಿಸಬಾರದು, ಬಿಜೆಪಿ ಮುಖಂಡರ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯೆ ನೀಡಿ ನಮ್ಮ ಸಮಾಜ, ನಮ್ಮ ನಾಯಕ, ನಮ್ಮ ಹೋರಾಟ, ಬೇರೆ ಸಮಾಜದವರು ನಮ್ಮ ಸಮಾಜದ ಬಗ್ಗೆ ಮೂಗು ತೋರಿಸುವ ಅವಶ್ಯಕತೆ ಇಲ್ಲ. ನಮ್ಮ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಅನ್ಯಾಯವಾದಾಗ ನಾನು ಬಂದು ನಿಂತಿದ್ದೇನೆ. ಪಕ್ಷಾತೀತವಾಗಿ ನಮ್ಮ ಸಮಾಜದ ನಾಯಕ ಬೆನ್ನಿಗೆ ನಿಂತಿದ್ದೇನೆ. ಇದರಲ್ಲಿ ಬೇರೆಯವರು ಮೂಗು ತೋರಿಸಬಾರದು. ಯತ್ನಾಳ್ ಉಚ್ಚಾಟನೆ ನಮಗೆ ಅಸಮಾಧಾನ ಮೂಡಿಸಿದೆ. ನಾವು ಯತ್ನಾಳ್ ಬೆನ್ನಿಗೆ ನಿಲ್ತೇವೆ. ನಮ್ಮ ಸಮಾಜದ ಒಗ್ಗಟ್ಟು ಸಹಿಸದೆ ಹೀಗೆ ಮಾಡ್ತಿದ್ದಾರೆ. ದನಕಾಯೋ ಹುಡುಗನು ನನ್ನ ಹೋರಾಟಕ್ಕೆ ಸ್ಪಂದಿಸಿದ್ರೆ ನಾನು ಅವರ ಬೆನ್ನಿಗೆ ನಿಲ್ತೇನೆ. ನಮ್ಮ ಸಮಾಜದ ಪ್ರತಿಯೊಬ್ಬರ ಪರ ಧ್ವನಿ ಎತ್ತುವೆ ಎಂದರು. ಇನ್ನು ಕಾಶಪ್ಪನವರಿಗೆ ನಾನು ಮಾಡಿದ ಸಹಾಯ ನೆನಪಿಲ್ಲ, ಕಾಶಪ್ಪನವರ್ ನೆನಪಿಸಿಕೊಳ್ಳಲಿ. ಅವರಿಗೆ ಅನ್ಯಾಯವಾದಾಗ ಅವರ ಬೆನ್ನಿಗಿದೆ. ಅದನ್ನೆಲ್ಲ ಅವರು ಮರೆತಂತೆ ಕಾಣ್ತದೆ. ಮೀಸಲಾತಿ ಹೋರಾಟದ ಪರ ಇದ್ದವರ ಜೊತೆಗೆ ನಾನು ಸಮಾಜ ಇರುತ್ತೆ ಎಂದರು. ಪರೋಕ್ಷವಾಗಿ ವಿಜಯೇಂದ್ರ ಯಡಿಯೂರಪ್ಪ ವಿರುದ್ಧ ಪಂಚಮಸಾಲಿ ಶ್ರೀ ವಾಗ್ದಾಳಿ ನಡೆಸಿದರು. GAUTAMI news Karnataka, Jamkhandi, Bharatesh M Panaknavar, Jamkhandi.
ಹೊಟ್ಟೆ ಕಿಚ್ಚಿಂದ ಕೆಲವರು ಮಾತಾಡ್ತಾರೆ, ಅದು ಅವ್ರ ಸ್ವಭಾವ. ಹಾಗಾಗಿ ಅಂಥವ್ರ ಬಗ್ಗೆ ನಾನು ಏನು ಹೇಳ್ಕೊಳ್ಳಲ್ಲ. ನಮ್ಮ ಸಮಾಜ ಯಾವುದೇ ಪಕ್ಷದಿರಲಿ, ಯಾವುದೇ ವ್ಯಕ್ತಿ ಇರಲಿ, ಒಬ್ಬ ದನ ಕಾಯೋ ಹುಡುಗನೂ ನನ್ನ ಹೋರಾಟ ಬೆಂಬಲ ಕೊಟ್ಟರೆ ಅವನ ಕಷ್ಟಕ್ಕೆ ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ. ಅದಕ್ಕೆ ನಾನು ಬದ್ಧತೆ ಇದ್ದೇನೆ. ಆದರೆ ಈ ಹೋರಾಟ ಶುರು ಆದಮೇಲೆ ಮುಂಚೆನಿತ್ತು, ಯಾರೇ ನಮ್ಮ ಸಮಾಜ ನಾವು ಸಮಾಜ ಸ್ಪಂದನೆ ಮಾಡಿರಲಿ ಬಿಟ್ಟಿರಲಿ, ಅವನು ಅನ್ಯಾಯವಾದವನು ನಿಂತ್ಕೊಂತಿದ್ವಿ. ಈ ಹೋರಾಟ ಶುರು ಮಾಡಿದ ಮೇಲೆ ಹೋರಾಟಕ್ಕೆ ಯಾರು ದುಡ್ದಂತಾರೋ ಅವ್ರಿಗೇನಾದರೂ ಅನ್ಯಾಯವಾದಾಗ ಅಂಥವ್ರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಸಮಾಜ ಬಾಂಧವರ ಹೋರಾಟಗಾರರ ಮೂಲ ಕರ್ತವ್ಯ. ಅದು ಒಬ್ಬ ಶ್ರೀಸಾಮಾನ್ಯ ವ್ಯಕ್ತಿ ಇರ್ಬೋದು, ಒಬ್ಬ ರಾಜಕಾರಣಿ ಇರ್ಬೋದು, ಒಬ್ಬ ದನಕಾಯಿ ಹುಡುಗ ಇರ್ಬೋದು, ಒಬ್ಬ ಊರಿನ ಸೌಕರ್ಯ ಇರ್ಬೋದು, ಯಾರೇ ಇರ್ಬೋದು.
ನಿಮ್ಮ ನಡೆಯನ್ನ ಕಾಶಪ್ಪನವರು ತೀವ್ರವಾದ ಪದಗಳಲ್ಲಿ ಖಂಡಿಸ್ತಾ ಇದ್ದಾರೆ,
ಅಲ್ಲ ಪಾಪ ನೋಡು, ನಾನು ಅತಿ ಹೆಚ್ಚು ಬೆಂಬಲ ನಿಂತಿದ್ದೆ ವಿಜಯಾನಂದ ಅವರಿಗೆ. ಅವ್ರ ಪ್ರತಿ ಅವರ ರಾಜಕೀಯ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ ಅವ್ರಿಗೆ ಅನ್ಯಾಯವಾದಾಗ ಯಾವತ್ತೂ ಧ್ವನಿಯಾಗಿದ್ದೀನಿ. ಆ ಪ್ರಕಾರವಾಗಿ ಅದನ್ನು ಅವ್ರು ಮರ್ತಿರೋ ಬಂದು ಕಾಣಿಸುತ್ತೆ, ನೆನಪು ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ. ನಮ್ಮ ವಿನಯ್ ಕುಲಕರ್ಣಿ ಅನ್ಯಾಯವಾದಾಗೂ ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ.
ಪಕ್ಷಾತೀತವಾಗಿ.
ಯಾರು ಪಕ್ಷಾತೀತವಾಗಿ, ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ಒಬ್ಬ ಅವ್ರಿಗೆ ಏನಾದ್ರು ಟಿಕೆಟ್ ತಪ್ಪಿದಾಗೂ ಬೆನ್ನೆಲುಬು ನಿಂತಿದ್ದೀನಿ, ಅವ್ರ ಪಕ್ಷದ ಅನ್ಯಾಯವಾದಾಗೂ ಬೆನ್ನು ನಿಂತೀನಿ, ಅವ್ರಿಗೇನಾದರೂ ತೊಂದರೆ ಆದಾಗೂ ಬೆಂಬಲ ನಿಂತೀನಿ, ಹಿಂಗೆಲ್ಲ ನಿಂತಾನೆ. ಆಗ ಅವ್ರಿಗೆ ಬೆಂಬಲ ನಿಂತಾಗ ಖುಷಿಪಟ್ಟಂಥ ರಾಜಕಾರಣಿಗಳು ಇನ್ನೊಬ್ರಿಗೆ ಅನ್ಯಾಯವಾದಾಗ ನಿಂತಂಥ ಸಂದರ್ಭದಲ್ಲಿ ಅದೇ ರೀತಿ ಸ್ವಾಗತ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ಅದನ್ನು ರಾಜಕೀಯ ದೃಷ್ಟಿ ನೋಡಬಾರ್ದು. ನನಗೆ ನನಗೆ ರಾಜಕೀಯ ಪಕ್ಷ ಮುಖ್ಯ ಅಲ್ಲ, ರಾಜಕಾರಣಿಗಳು ಯಾವ ಪಕ್ಷದಲ್ಲಿ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಸಮಾಜಕ್ಕೆ ಆ ವ್ಯಕ್ತಿ ಏನು ಮಾಡ್ಯಾನ ಭಾಳ ಮುಖ್ಯ. ಆಗ ನಾನಂತ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ತುರ್ತು ಸಭೆ ಕರೆದು ನಿರ್ಣಯ ಮಾಡಿದ್ವಿ.
ಒಟ್ಟಾರೆ ಬಿಜೆಪಿ ಹೈಕಮಾಂಡ್ಗೆ ಏನು ಹೇಳ್ತೀರಿ?
ಹತ್ತನೇ ತಾರೀಕಿನ ಒಳಗಾಗಿಯೇ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರು ನೀವೆಲ್ಲರೂ ಸಹ ಏನು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸಬೇಕು ಅಂತೇಳಿ ಹೋರಾಟ ಮಾಡಿರಿ. ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಉಚ್ಚಾಟನೆಗೆ ಮೂಲ ಕಾರಣೀಕರ್ತ ಯಾರಿದ್ದಾರೆ ಅಂತರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿರಿ. ಈ ಹೋರಾಟ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಪಕ್ಷದ ವಿರುದ್ಧ ಹೋರಾಟ ಆಗಬಾರ್ದು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಾಗಿರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾ ಅವರ ವಿರುದ್ಧ ಹೋರಾಟ ಅಲ್ಲ. ಬಸವನಗೌಡ ಪಾಟೀಲ್ ಅವರ ಉಚ್ಚಾಟನೆಗೆ ಯಾವ ವ್ಯಕ್ತಿ ಕಾರಣವಾಗಿದಲ್ಲ ಅಂಥ ವಿರುದ್ಧ ಹೋರಾಟ ಮತ್ತು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಂಥ ಎರಡು ಉದ್ದೇಶ ಇಟ್ಕೊಂಡು ಪ್ರತಿ ಹಳ್ಳಿಯಲ್ಲಿ ಹತ್ತನೇ ತಾರೀಕು ಒಳಗಾಗಿನೇ, ಏನು ಏಪ್ರಿಲ್ ಹತ್ತನೇ ತಾರೀಕು ಒಳಗಾಗಿನೇ ಎಲ್ಲ ನಮ್ಮ ಸಮಾಜ ಬೀದರ್ನಿಂದ ಹಿಡ್ಕೊಂಡು ಚಾಮರಾಜನಗರ ಇರ್ತಕ್ಕಂಥ ಗೌಡ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಪಂಚಮಸಾಲಿಗಳು ನೀವೆಲ್ಲರೂ ಸಹ ಎಲ್ಲ ಸಮುದಾಯಗಳನ್ನ ಕಟ್ಟಿಕೊಂಡು, ಯಾಕಂದ್ರೆ ಬಸವನಗೌಡರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಅವರು ಎಲ್ಲ ಜನಾಂಗದವ್ರ ಪರವಾಗಿ ಅಧಿವೇಶನ ಧ್ವನಿ ಎತ್ತಿದ್ದಾರೆ. ಮನೆಗೆ ಅನೇಕ ಹಿಂದೂ ಪರ ಸಂಘಟನೆಯವ್ರ ಬೆಂಬಲ, ಅವರೆಲ್ಲರೂ ಕಟ್ಕೊಂಡು ನೀವು ಆ ಪಕ್ಷದ ಹೈಕಮಾಂಡಿಗೆ ಒತ್ತಡ ಹಾಕ್ರಿ, ಆ ಒಂದು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಾಗೆ ಒತ್ತಡ ಹಾಕ್ರಿ, ಆ ರೀತಿ ಹೋರಾಟ ಮಾಡಿರಿ. ನಾನು ಹತ್ತನೇ ತಾರೀಕೊಳಗೆ ಹತ್ತನೇ ತಾರೀಕಿನವರೆಗೆ ಅವರಿಗೆ ನಾವು ಗಡುವು ಕೊಟ್ಟಿದ್ದೀನಿ ಬಿ ಜೆ ಪಿ ವರಿಷ್ಠರಿಗೆ, ಕೂಡಲೇ ಆದೇಶ ರದ್ದುಪಡಿಸಬೇಕು ಅಂತೇಳಿ. ಒಂದು ವೇಳೆ ಆದೇಶ ರದ್ದುಪಡಿಸ್ತೇ ಹೋದರೆ ನಾವು ಹದಿಮೂರು ತಾರೀಕು, ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಾದ್ರೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತ ನಾವು ತೀರ್ಮಾನ ತೆಗೆದುಕೊಂಡಿವಿ.
ಯತ್ ಯತ್ನಾಳ್ ಅವ್ರ ಜೊತೆಗೆ ಏನಾದರೂ ಮಾತಾಡಿದಿರಾ?